ಹಾಯ್ ಎಲ್ರಿಗೂ ನಮಸ್ಕಾರ ಗುರು, welcome back to Cricket Talk Shivu. So kabaddi auction ಇನ್ನೇನು ಬಂತು, ಜುಲೈ ಅದು ಮೇ 31ರಿಂದ ಜೂನ್ 1ರ ತನಕ ಐತಿ. ಸೊ ಕಬಡ್ಡಿ ಆಕ್ಷನ್ ಆದ್ರೂ ನಮ್ಮ ಬೆಂಗಳೂರು ಬುಲ್ಸ್ ನಮ್ಮ ಕೋಚ್ ಅವ್ರು ಯಾರ್ಯಾರು ಟಾರ್ಗೆಟ್ ಮಾಡ್ತಾರೋ ಮತ್ತು ಯಾರ್ಯಾರು ಮಣೆ ಹಾಕ್ಬೋದು ಅಂತ ಈ ವಿಡಿಯೋದ ಫುಲ್ ತಿಳ್ಕೊಳೋದಕ್ಕೆ ವಿಡಿಯೋನ ಕೊನೆವರೆಗೂ ನೋಡ್ರಿ, ಹಂಗೆ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿರಿ. ಸೊ ನಮ್ಮ ಬೆಂಗಳೂರು ಬುಲ್ಸು ಹೊಸ ಕೋಚ್ ಬಂದರು. ಹೊಸ ಕೋಚ್ ಬಂದ ಆಕ್ಷನ್ಗಿಂತ ಮುಂಚೆ ಏನೇನು ಚೇಂಜ್ ಮಾಡಿದ್ರಂದ್ರೆ, ಇರೋ ಹಳಿ ಟೀಮ್ ಎಲ್ಲ ತೆಗೆದು ಹೋಗಿದ್ರು. ನಾಲ್ಕು ಮಂದಿ ಯುವ ನಾಲ್ಕು ಮಂದಿ ಇದು ಉಳ್ಸ್ಕೊಂಡ್ರು, ಅದು ಯಂಗ್ ಪ್ಲೇಯರ್ಸ್ ಉಳ್ಸ್ಕೊಂಡ್ರು. ನಾಲ್ಕು ಮಂದಿ ಹೊಸ ಯಂಗ್ ಪ್ಲೇಯರ್ಸ್ ಕರ್ಕೊಂಡ್ರು. ಸೊ ಇಡೀ ಟೀಮ್ನೆಲ್ಲ ತೆಗೆದು ಹೋಗಿದ್ರು ನಮ್ಮ BC Ramesh ಅವರು. ಸೊ ಇವ್ರ ತಲೆನ ಮಾತ್ರ ಬೇರೆ ಐತೆ, ನಮ್ಮ ಹೊಸ ಕೋಚ್ ಒಂಥರ ತಲೆ ಬೇರೆ ಐತಿ ಇವ್ರದ್ದು. ಮತ್ತು ಈ ಆಕ್ಷನ್ ಒಳಗೆ ಈ ಏನು ಬರ್ತೈತಿಲ್ಲ ಸೀಸನ್ 12 ಆಕ್ಷನ್ ಒಳಗೆ ಈ ಸಲ ಇವ್ರ ಟೀಮ್ ಹೆಂಗೆ ಕಟ್ತಾರ ಅಂದ್ರೆ ಒಂಥರ ಇವ್ರ ಮೈಂಡ್ ಸೆಟ್ ಅನಲೈಸ್ ಮಾಡ ಅಂದ್ರೆ ಐತ್ಲೆ, ಇವರು ವರ್ಷ ಅಂದ್ರೆ ಏನೈತಿ ಪುಣೆ ಪಲ್ಟನ್ಸ್ ಕೋಚ್ ಆದಾಗ ಆಗಿರ್ಬೋದು, ಮತ್ತು ಬೆಂಗಾಲ್ ವಾರಿಯರ್ಸ್ ಕೋಚ್ ಆದಾಗ ಆಗಿರ್ಬೋದು, ಇವ್ರ ಇದು ಸ್ಟ್ರಾಟರ್ಜಿಯನ್ನ ಅನಲೈಸ್ ಮಾಡಿ ಈ ವರ್ಷ ಬೆಂಗಳೂರು ಬುಲ್ಸಿಗೆ ಇವ್ರು ಯಾರನ್ನ ತಗೋಬೋದತ್ತ ಹೇಳ್ತೀನಿ, ಅದು ಈ ತಿಳಿಸ್ತೀನಿ. ಸೊ ಅದಕ್ಕೆ ಫಸ್ಟ್ ನಮ್ಮ ಸೀದಾ ಏನು ತಡ ಮಾಡ್ಲಾರ್ದೆ ನಮ್ಮ ಫಸ್ಟ್ ಪ್ಲೇಯರ್ಸ್ ಕಡೆ ಹೋಗ್ಬಿಡೋಣ. ನಮ್ಮ BC Ramesh ಅವರು ಬೆಂಗಳೂರು ಬುಲ್ಸ್ಗೆ ಸೆಲೆಕ್ಟ್ ಮಾಡಬಹುದಾದ ಆಕ್ಷನ್ದಲ್ಲಿ ತಗೋಬಹುದಾದ ಒಂದೇ ಪ್ಲೇಯರ್ ಯಾರಪ್ಪ ಅಂದ್ರೆ ಅದು ಒಂದೇ ಪ್ಲೇಯರ್ ಅದು ಅರ್ಜುನ್ ದೇಶ್ವಾಲ್. ಸೊ ನೀವು ಗಾಬರಿ ಆಗ್ಬೋದು, ಅರ್ಜುನ್ ದೇಶ್ವಾಲ್ ಬೆಂಗಳೂರಿಗೆ ಹೆಂಗತೆ. ಸೊ ನಮ್ಮ BC Ramesh ಅವರು ಮೈಂಡ್ ಸೆಟ್ಟು ಮತ್ತು ಸ್ಟ್ರಾಟಜಿ ಎಲ್ಲ ನೋಡ್ರೆ ನಮ್ಮ ಬೆಂಗಳೂರು ಬುಲ್ಸಿಗೆ ಫಸ್ಟ್ ಪ್ರಿಫರೆನ್ಸ್ ಆಗಿ ಯಾರು ಇರ್ತಾರ ಅಂದ್ರೆ ಅರ್ಜುನ್ ದೇಶ್ವಾಲ್ ಇರ್ತಾರೋ. ಸೊ ನಿಮಗೆ ಯಾರು ಬರ್ಬೇಕು ಅದನ್ನ ಕಾಮೆಂಟ್ ಮಾಡ್ರಿ. ನನ್ನ ಪ್ರಕಾರ ಅರ್ಜುನ್ ದೇಶ್ವಾಲ್ ಅವರು ಫಸ್ಟ್ ಪ್ರಿಫರೆನ್ಸ್ ಆಗಿ ಸಿಗ್ತಾರೋ. ಒಂದ್ ವೇಳೆ BC Ramesh ಅವ್ರಿಗೆ ಏನ್ರ ಅರ್ಜುನ್ ದೇಶ್ವಾಲ್ ಸಿಗ್ಲಿಲ್ಲ ಅಂದ್ರೆ ಅರ್ಜುನ್ ದೇಶ್ವಾಲ್ ಎಂಥ ರೇಟ್ ಅಂದ್ರೆ ನಿಮಗೆ ನೋಡ್ರಿ ಜೈಪುರ್ ಟೀಮ್ನ ಎಟ್ ಕೆಟ್ಟ ಆಡ್ಯಾರು. ಸೊ ಹೆಚ್ಚಾನ್ಸ್ ಅವ್ರು ಔಟ್ ಆಗಿಲ್ಲ, ಸೂಪರ್ do or die ಒಳಗೂ ಭಾರಿ ಆಡ್ತಾರೋ. ಸೊ ಇವ್ರಂದ್ರೆ ಫಸ್ಟ್ ಪ್ರಿಫರೆನ್ಸ್ ಆಗಿರ್ತಾರೆ ನಮ್ಮ ಬೆಂಗಳೂರು ಬುಲ್ಸ್ ಟೀಮಿಗೆ. ಇವ್ರು ಬಿಟ್ರೆ ಅನ್ಲಕ್ಕೆ ಐತಿ ಆಕ್ಷನ್ದವರು ಇವರು ಹೆಚ್ಚಿಗೆ ಅಮೌಂಟ್ ಹೋಗೋ ಸಾಧ್ಯತೆ ಐತಿ. ಸೊ ಅದಕ್ಕೆ ಇವ್ರು ಸಿಗ್ಲಿಕ್ಕೆ ನಮ್ಮ ಬೆಂಗಳೂರು ಬುಲ್ಸಿಗೆ ಸೆಕೆಂಡ್ ಆಪ್ಷನ್ ಯಾರಂದ್ರೆ ಅದು ಬಂದು ಸಚಿನ್ ಅವರು. ಅಂದ್ರೆ ಸಚಿನ್ ತನ್ವಾರ ಹೋದ ವರ್ಷ ಹೈಯೆಸ್ಟ್ ಪೇಡ್ ಪ್ಲೇಯರ್ ಆಗಿದ್ರು ಅವರು. ಸೊ ಅವ್ರು ಇರೋ ಸಾಧ್ಯತೆ ಐತಿ. ನಮ್ಮ ಪವನ್ ಶೆರಾವತ್ ನಮ್ಮ ಬೆಂಗಳೂರು ಬುಲ್ಸ್ ಅವ್ರು ಒಟ್ಟ ತಗೊಳಲ್ಲ, ಆ ಚಾನ್ಸ್ ಅಂತೂ ಭಾಳ ಹೆಚ್ಚಿಗೈತಿ. ಬೆಂಗಳೂರು ಬುಲ್ಸ್ ಅವರು ಪವನ್ ಶೆರಾವತ್ ಅವ್ರನ್ನ ತಗೋ ಚಾನ್ಸ್ ಭಾಳ ಕಮ್ಮಿ ಐತಿ. ಸೊ ಅದಕ್ಕೆ ಅವ್ರ ಹೆಸರು ಹೇಳಕ್ ಹೊಂಟಿಲ್ಲ. ಇವ್ರು ಬಿಟ್ರೆ ಅದು ಯಾರೋ ಸಚಿನ್ ತನ್ವಾರು. ಸೊ ಹೋದ ವರ್ಷ ಸ್ವಲ್ಪ ಆ ಕಡೆ ಈ ಕಡೆ ಆದ್ರೂ ಸ್ವಲ್ಪ ಅಂದ್ರೆ ಚಲೋ ಆಡಿದ್ರು, ರೇಡರ್ಸ್ ಡಿಪಾರ್ಟ್ಮೆಂಟ್ ಒಳಗೆ ಸಖತ್ತಾಗಿ ಆಡಿದ್ರು ಇವರು ಸಚಿನ್ ತನ್ವಾರು. ಸೊ ಇವ್ರು ಸಿಗ್ಲಿಕ್ಕನ ನಮ್ಮ ಬೆಂಗಳೂರು ಬುಲ್ಸಿಗೆ ಮೂರನೇ ಪ್ರಿಫರೆನ್ಸ್ ಆಗಿ ಯಾರ್ತಾರೆ ಅಂದ್ರೆ ಅದು ಬಂದು ನವೀನ್ ಗೋಯತ್, ಅದು ನವೀನ್ ಗೋಯತ್, ನವೀನ್ ಎಕ್ಸ್ಪ್ರೆಸ್ ಅಂತಾರ ಅವರು. ಸೊ ಇದಕ್ಕಾರ ಇವರು ಯಂಗ್ ಪ್ಲೇಯರು, ಸ್ವಲ್ಪ ಇಂಜುರಿ ಪ್ರೂವನ್ ಅದಾರ ಕರೆ, ಸ್ವಲ್ಪ ಇವ್ರಿಗೆ ಇನ್ನೊಂದ್ ಸ್ವಲ್ಪ ಏನೈತಿ ಇನ್ನೂ ಸ್ವಲ್ಪ ಕೋಚಿಂಗ್ ಕೊಟ್ರೆ ಸ್ವಲ್ಪ ಇಂಪ್ರೂವ್ ಆಗಿ ನಮ್ಮ ಬೆಂಗಳೂರು ಬುಲ್ಸ್ ಟೀಮಿಗೆ ಹೆಲ್ಪ್ ಆಕಾರು. ಸೊ ಇವ್ರನ್ನ ಪಿಕ್ ಮಾಡೋ ಸಾಧ್ಯತೆ ಭಾಳ ಐತಿ. ಮತ್ತಿನ್ನ ಇದು ಮೇನ್ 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 ಇವ್ರು ಮೂರು ಮಂದಿ ಏನೈತಿ, ನಮ್ಮ ಬೆಂಗಳೂರು ಬುಲ್ಸಿಗೆ ರೇಡರ್ ಡಿಪಾರ್ಟ್ಮೆಂಟ್ ಒಳಗೆ ಪಕ್ಕನ ಬೆಂಗಳೂರು ಬುಲ್ಸ್ ಅವ್ರು ಟಾರ್ಗೆಟ್ ಮಾಡೇ ಮಾಡ್ತಾರೆ, ಇವ್ರಿಗೆ ಬಿಡ್ ಮಾಡೇ ಮಾಡ್ತಾರೋ ಫಿಕ್ಸ್ ಇದು. ಇದಂತೂ ಯಾವುದೇ ಸಂಶಯನೇ ಬೇಡ, ಇವ್ರು ಮೂರು ಮಂದಿ ಮೇಲೆ ಪಕ್ಕ ಬಿಡ್ ಮಾಡ್ತಾರೆ ನಮ್ಮವರು. ಇನ್ನು ಅದ್ರೊಳಗೆ ಬಂದಿನ ಡಿಪೆಂಡರ್ ಕ್ಯಾಟಗರಿ ಒಳಗೆ ಬಂದ್ರೆ, ಡಿಪೆಂಡರ್ ಕ್ಯಾಟಗರಿ ಒಳಗೆ ಈ ಸಲ ಭಾಳ ಮಂದಿ ಐತಿ. ಆದ್ರೆ ನೀವೆಲ್ಲ ತಿಳ್ಕೊಬೋದು, ಶಾರ್ದ್ಲು ಅಂತ ಹೋಗ್ತಾರೆ ಅವ್ರು, ಚಾನ್ಸ್ ಇಲ್ಲ. ನಮ್ಮ BC Ramesh ಅವ್ರು ಶಾರ್ದ್ಲು ಅವ್ರಿಗೆ ಮಣೆ ಹಾಕೋದು ಭಾಳ ಕಮ್ಮಿ ಐತಿ. ಅದಕ್ಕೆ ಶಾರ್ದ್ಲು ಅವರು ಹೈಯೆಸ್ಟ್ ಅಮೌಂಟ್ ಹೋಗಂಗೆ ಕಾಣಿಸ್ತಾರೆ ಈ ಸಲ. ಸೊ ಅದಕ್ಕೆ ನಮ್ಮವರು ಶಾರ್ದ್ಲು ಅವ್ರಿಗೆ ಮಣೆ ಹಾಕೋ ಬದ್ಲಿ ಇನ್ನ ಡಿಪೆಂಡರ್ಸ್ ಒಳಗೆ ಭಾಳ ಮಂದಿ ಇದಾರು. ಯಾರ ಸುಮಿತ್ ಇದ್ದಂಗೆ ಕಾಣಿಸ್ತದೆ, ಸುಮಿತ್ ಈ ಸಲ ಇದ್ದಂಗೆ ಕಾಣಿಸ್ತಾರ. ಮತ್ತು ಜೈಪುರ್ನ ಅಂಕುಶ್ ಎತ್ತದಾರು, ಅವ್ರು ತಗೋಬೋದು. ಮತ್ತು ನಮ್ಮ ಹಳಿ ಹಳಿ ಗೌರವ್ ನಂದಾಲ್ ಆಗಿರ್ಬೋದು, ಅಮನ್ ಆಗಿರ್ಬೋದು, ಇವರೆಲ್ಲ ಮಂದಿ ಡಿಫೆಂಡರ್ ಒಳಗೆ ಭಾಳ ಚಲೋ ಮಂದಿ ಐತಿ. ಮತ್ತು ಪಟ್ನಾ ಪೈರೇಟ್ಸ್ ಅಂತ ವಿಕ್ರಮ್ ಗರ್ಜೆ ಅವ್ರನ್ನ ಬಿಟ್ಟಾರ, ಮತ್ತು ಪರ್ವೇಶ್ ಬೆನ್ಸ್ವಾಲ್, ವಿಶಾಲ್ ಭಾರದ್ವಾಜ್ ಇವರೆಲ್ಲರನ್ನು ಬಿಟ್ಟಾರು. ಸೊ ಇಟ್ಟೆಲ್ಲ ಮಂದಿ ಐತಿ. ಇದ್ರೊಳಗೆ ನಮ್ಮ ಬೆಂಗಳೂರು ಬುಲ್ಸಿಗೆ ಫಸ್ಟ್ ಪ್ರಿಫರೆನ್ಸ್ ಯಾರಾಗಿರ್ತಾರೆ? ಫಸ್ಟ್ ಪ್ರಿಫರೆನ್ಸ್ ಹುಡುಕಿದ ಮೊದ್ಲ ವಿಕ್ರಮ್ ಗರ್ಜೆ ಮತ್ತು ಪರೇಶ್ ಬೇಸ್ವಾಲ್ ಇವ್ರನ್ನೆಲ್ಲ ತೊಗೊಳಕ್ ಹೋಗಲ್ಲ. ಒಂದು ವಿಕ್ರಮ್ ಗರ್ಜೆ ಮತ್ತು ಇನ್ನೊಂದು ಈ ಸುಮಿತ್ ಕುಮಾರ್, ಇನ್ನೊಂದು ಅಂಕುಶ್, ಇವ್ರ ಮೂರು ಮಂದಿ ಒಳಗೆ ಒಬ್ರು ಯಾರ ಟಾರ್ಗೆಟ್ ಇರ್ತಾರೆ ನಮ್ಮ ಬೆಂಗಳೂರು ಬುಲ್ಸಿಗೆ. ಸೊ ಇವ್ರ ಆತನ ಆಲ್ರೌಂಡರ್ ಕ್ಯಾಟಗರಿ ಒಳಗೆ ಹೋದ್ರೆ, ಆಲ್ರೌಂಡರ್ ಕ್ಯಾಟಗರಿ ನನಗೂ ಅಷ್ಟು ಪಕ್ಕ ಗೊತ್ತಿಲ್ಲ. ಸೊ ಎರಡು ಡಿಪಾರ್ಟ್ಮೆಂಟ್ ಪಕ್ಕ ಗೊತ್ತೈತಿ. ಸೊ ಈ ವಿಡಿಯೋದಾಗ ಐತೆ ಈ ಇಬ್ಬರು ಯಾವ ಡಿಪಾರ್ಟ್ಮೆಂಟ್ ಅಂತ ನಾ ಕವರ್ ಮಾಡಿ. ಸೊ ಮುಂದಿನ ವಿಡಿಯೋದಾಗ ಇನ್ನೊಂದು ಸ್ವಲ್ಪ ಅನಲೈಸ್ ಮಾಡಿ ಯಾರನ್ನ ತಗೋಬೋದು, ಯಾರನ್ನ ಇಲ್ಲ ಅಂತ ಫುಲ್ ಮುಂದಿನ ವಿಡಿಯೋ ತೊಗೊಂಬರೋದು ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸೋಣ. ಸೊ ಈ ವಿಡಿಯೋ ಇಷ್ಟ ಮೊದಲೇ ಹೇಳ್ತೀನಿ, ಇದು ತಗೋಬಹುದು, ಪಕ್ಕ ತಗೊಂಡ ಅಂತ ಹೇಳಂಗಿಲ್ಲ, ತಗೋಬಹುದು ಅಂತ ಹೇಳ್ತಾ ಇದ್ನಿ. ಸೊ ಇಷ್ಟ ಆಯ್ತಾ ಈ ವಿಡಿಯೋನ ಇಲ್ಲಿ ಮುಗಿಸೋಣ. ಈ ವಿಡಿಯೋ ಇಷ್ಟ ಆಯ್ತಾ ವಿಡಿಯೋಕ್ಕೆ ಒಂದು ಲೈಕ್ ಮಾಡ್ರಿ, ಹಂಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸೊ ಮತ್ತೊಮ್ಮೆ ಎಲ್ರಿಗೂ ನಮಸ್ಕಾರ.